ಸ್ವಲ್ಪ ಜನ ಹೆಣ್ಮಕ್ಳಿಗೆ ಬಾಲುಷ ಮಾಡೋಕ್ಕೆ ಬರಲ್ಲ ಅಂತ ತುಂಬ ಕಂಪ್ಲೇಂಟ್ ಹೇಳ್ತಾರೆ. ನನಗೂ ಹಾಗೆ ಇತ್ತು. ನನಗೆ ಮೊದಲು ನನಗೂ ಬಾಲುಷ ಮಾಡೋಕ್ಕೆ ಕರೆಕ್ಟಾಗಿ ಬರ್ತಾ ಇರಲಿಲ್ಲ. ಒಂದೆರಡು ಸರಿ ನಾನು ಹಾಳು ಮಾಡಿದ್ದೆ. ಆದರೆ ಇವಾಗ ಪರ್ಫೆಕ್ಟಾಗಿ ಮಾಡ್ತೀನಿ. ಸ್ವಲ್ಪ ಜನ ಏನಂತಾರೆ, ಸಾಫ್ಟಾಗಿ ಬರಲ್ಲ, ಲೇಯರ್ ಲೇಯರಾಗಿ ಬರಲ್ಲ, ಪಾಕ ಒಳಗಡೆ ಚೆನ್ನಾಗಿ ಹೋಗಲ್ಲ, ಸೇರಲ್ಲ ಅಂತ ಈ ಥರ ಕಂಪ್ಲೇಂಟ್ ಇರುತ್ತೆ. ಅದಕ್ಕೆ ಇವತ್ತು ಲೇಯರ್ ಲೇಯರಾಗಿ ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರಗುವಂಥ balusha recipe ತೊಗೊಂಡು ಬಂದಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಇವಾಗ ನೋಡಿ, ನಾನು ಅರ್ಧ ಕೆ ಜಿ ಅಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅಳತೆ ಕರೆಕ್ಟಾಗಿದ್ದರೆ ಬಾಲುಷ ಕರೆಕ್ಟಾಗಿ ಬರುತ್ತೆ. ಅರ್ಧ ಕೆ ಜಿ ಮೈದಾ ಹಿಟ್ಟು ತೊಗೋಬೇಕು. ಚೆನ್ನಾಗಿ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಸ್ಪೂನು ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನಾವು ಯಾವುದೇ ಸ್ವೀಟ್ ಮಾಡಿದ್ರೂ ಸ್ವಲ್ಪ ಉಪ್ಪು ಹಾಕಿದ್ರೆ ರುಚಿ ಇನ್ನಷ್ಟು ಹೆಚ್ಚಾಗುತ್ತೆ. ಮತ್ತು ಗಟ್ಟಿ ಮೊಸರು ತೊಗೊಂಡಿದ್ದೀನಿ ನೋಡಿ, ಎರಡು ಸ್ಪೂನು ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಅರ್ಧ ಕಪ್ಪು ತುಪ್ಪ ತೊಗೊಂಡಿದ್ದೀನಿ. ಅರ್ಧ ಕಪ್ಪು ತುಪ್ಪ ಅಂದರೆ ನಾಲ್ಕು ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ. ತೊಗೊಂಡು ಇವಾಗ ಎಲ್ಲ ಚೆನ್ನಾಗಿ ಕಲಸ್ಬೇಕು ನೋಡಿ. ಚೆನ್ನಾಗಿ ಹಲ್ಕ ಕೈಯಿಂದ ಚೆನ್ನಾಗಿ ಕಲಿಸ್ಕೋಬೇಕು ನೋಡಿ ಎಲ್ಲ. ಇವಾಗ ಈ ಥರ ಕಲಿಸ್ತಾ ಇದ್ದೀನಿ ನೋಡಿ. ಇವಾಗ ಉದುರು ಉದುರಾಗಿ ಈ ಥರ ಹಿಟ್ಟಾಗಬೇಕು. ಚೆನ್ನಾಗಿ ನಾವು ಕಲಿಸ್ಬೇಕು. ಇವಾಗ ಕಲಸಿದಾದ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ನಾದ್ಕೋಬೇಕು. ನಾದ್ಕೋಬೇಕಂದ್ರೆ ಜೋರಾಗಿ ನಾವು ಚಪಾತಿ ಮಾಡ್ತೀವಲ್ಲ ಆ ಥರ ನಾದೋದಲ್ಲ, ಎಲ್ಲ ಹಿಟ್ಟು ಒಂದು ಕಡೆ ಕೂಡಿಸ್ಕೋಬೇಕು. ಎಲ್ಲ ಹಿಟ್ಟುಗಳು ಕಲಿಸ್ಕೋಬೇಕು, ಒಂದೇ ಕಡೆ ಜೋಡಿಸ್ಕೋಬೇಕಂತಾರಲ್ಲ ಈ ಥರ ಎಲ್ಲ, ಆ ಥರ ಉಂಡೆ ಮಾಡ್ಕೋಬೇಕು ಎಲ್ಲ ಹಿಟ್ಟು. ಅಷ್ಟೇ ಮಾಡೋದು. ತುಂಬ ಜನ ನಾವು ಜೋರು ಹಾಕಿ ನಾದ್ಕೊಂಡ್ರೆ ಚೆನ್ನಾಗಿ ಬರಲ್ಲ ಬಾಲುಷ. ಅದಕ್ಕೆ ಇವಾಗ ನೋಡಿ, ನಾನು ಈ ಥರ ಜೋಡಿಸ್ಕೋತಾ ಇದ್ದೀನಲ್ಲ, ಇದೇ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟು ನೀರು ಬೇಕಾಗುತ್ತೋ ನೋಡಿ ಹಾಕ್ಕೊಂಡು ಜೋಡಿಸ್ಕೋಬೇಕು. ಇವಾಗ ನೋಡಿ, ನಾನು ಎಲ್ಲ ಹಿಟ್ಟು ಜೋಡಿಸ್ಕೊಂಡಿದ್ದೀನಿ. ನನಗೆ ಅರ್ಧ ಕಪ್ಪಷ್ಟು ನೀರು ಬೇಕಾಯಿತು. ಈ ಥರ ಮಾಡಿಕೊಂಡ್ರೆ ಬಾಲುಷ ಚೆನ್ನಾಗಿ ಲೇಯರ್ ಲೇಯರ್ ಆಗಿ ಬರುತ್ತೆ. ಇವಾಗ ಒಂದು ಬಟ್ಟೆ ಮುಚ್ಕೊಂಡು ಸೈಡಲ್ಲಿ ಇಟ್ಕೊಳ್ಳೋಣ. ಇವಾಗ ಪಾಕ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಇನ್ನೂರು ಗ್ರಾಮಷ್ಟು ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಅರ್ಧ ಕೆ ಜಿ ಮೈದಾ ಹಿಟ್ಟಿಗೆ ಇನ್ನೂರು ಗ್ರಾಮಷ್ಟು ಸಕ್ಕರೆ ಸಾಕಾಗುತ್ತೆ. ಅದಕ್ಕೆ ಎರಡು ಬಟ್ಲಷ್ಟು ನೀರು ಹಾಕ್ಕೊಂಡು ಇವಾಗ ಸಕ್ಕರೆದು ಅರ್ಧ ನೀರು ಹಾಕ್ಕೊಂಡಿದ್ದೀನಿ ನಾನು. ಹಾಕ್ಕೊಂಡು ಇವಾಗ ಸಕ್ಕರೆ ಎಲ್ಲ ಕರಗಬೇಕು ನೋಡಿ. ಸಕ್ಕರೆ ಎಲ್ಲ ಇವಾಗ ಸಕ್ಕರೆ ಎಲ್ಲ ಕರಗಿದೆ. ಸಕ್ಕರೆ ಎಲ್ಲ ಕರಗಿದ ಮೇಲೆ ಇವಾಗ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದೀಲಿ.
ಇವಾಗ ನೋಡಿ ಪಾಕ ಕುದೀತಾ ಇದೆ. ಇವಾಗ ನಾವು ಒಂದು ಮೂರು ಏಲಕ್ಕಿ ತಗೊಂಡು ಸ್ವಲ್ಪ ಸಿಪ್ಪೆ ಸುಲ್ಕೊಂಡು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮತ್ತೆ ಸ್ವಲ್ಪ ಫುಡ್ ಕಲರ್ ಹಾಕೋತಾ ಇದ್ದೀನಿ ನೋಡಿ. ಕಲರ್ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಮತ್ತೆ ಕುದಿಸ್ಕೋಬೇಕು. ಬಾಲುಷ ಮಾಡೋದಕ್ಕೆ ಪಾಕ ತುಂಬ ಜಾಸ್ತಿ ಏನು ಪಾಕ ಬೇಕಾಗಲ್ಲ, ಬೇಗನೆ ಪಾಕ ರೆಡಿ ಆಗುತ್ತೆ ನೋಡಿ. ಸ್ವಲ್ಪ ಕೈಗೆ ಅಂಟಿದ್ರೆ ಸಾಕು ನೋಡಿ. ಇವಾಗ ಕೈಗೆ ಅಂಟ್ತಾ ಇದೆ ನೋಡಿ, ಸ್ವಲ್ಪ ಎಳೆ ಥರ ಬರ್ತಾ ಇದೆ. ಇಷ್ಟಾದರೆ ಪಾಕ ರೆಡಿ ಆದಂಗೆ. ಇವಾಗ ಗ್ಯಾಸ್ ಆಫ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಳ್ಳೋಣ. ಪಾಕ ರೆಡಿಯಾಗಿದೆ. ಈ ಕಡೆ ಇವಾಗ ಹಿಟ್ಟು ಮುಚ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಚೆನ್ನಾಗಿ ನೆಂದಿದೆ. ಇವಾಗ ನೋಡಿ ಹಿಟ್ಟು ಚೆನ್ನಾಗಾಗಿದೆ. ಇವಾಗ ಒಂದು ಚಾಕು ತಗೊಂಡು ನಾವು ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಬೇಕು. ಕಟ್ ಮಾಡಿ ಒಂದ್ರ ಮೇಲೆ ಒಂದು ಇಟ್ಕೊಂಡು ಇಡಬೇಕು ನೋಡಿ. ಈ ಥರ ಇಟ್ಕೊಂಡು ಮತ್ತೆ ಕಟ್ ಮಾಡ್ಕೋಬೇಕು. ಯಾಕಂದರೆ ಈ ಥರ ಮಾಡೋದ್ರಿಂದ ಲೇಯರು ತುಂಬ ಚೆನ್ನಾಗಿ ಬರುತ್ತೆ. ಒಳಗಡೆ ಎಲ್ಲ ಲೇಯರ್ ಲೇಯರ್ ಆಗಿ ಸೂಪರಾಗಿ ಬಾಲುಷ ಬರುತ್ತೆ ನೋಡಿ. ಈ ಥರ ಮಾಡಿಕೊಂಡ್ರೆ. ಇವಾಗ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ನೀವು ಎಷ್ಟು ದೊಡ್ಡದಾದರೂ ಮಾಡ್ಕೋಬೋದು, ಚಿಕ್ಕದಾದರೂ ಮಾಡ್ಕೋಬೋದು ನೋಡಿ. ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ಮೇಲ್ಮೇಲೇ ನಾವು ತಿರುಗಿಸ್ಕೋತಾ ಹೋಗಬೇಕು. ತುಂಬ ಜೋರು ಹಾಕಿ ನಾವು ರೌಂಡ್ ಮಾಡಬಾರ್ದು ನೋಡಿ. ಸುಮ್ಮನೆ ಮೇಲ್ಮೇಲೆ ರೌಂಡ್ ಮಾಡಿಕೊಂಡು ಇವಾಗ ಈ ಥರ ಲಟ್ಟಣಿಗೆ ತೊಗೊಂಡು ಹೋಲ್ ಹಾಕೋಬೋದು ನೀವು. ಇವಾಗ ನೋಡಿ ಲಟ್ಟಣಿಗೆ ತೊಗೊಂಡು ಈ ಥರ ನಾನು ಹೋಲ್ ಮಾಡ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಜಾಸ್ತಿ ಇಷ್ಟ ಆದರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ನನ್ನ ವಿಡಿಯೋ ಶೇರ್ ಮಾಡಿ. ಇವಾಗ ಮತ್ತೆ ಇನ್ನೊಂದು ಮಾಡಿಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಥರ ಮೇಲ್ಮೇಲೆ ರೌಂಡಾಗಿ ಮಾಡಿಕೊಂಡು ಈ ಥರ ನೀವು ಕೈಯಿಂದನೂ ಹೋಲ್ ಮಾಡ್ಕೋಬೋದು, ಇಲ್ಲಾಂದರೆ ಪೆನ್ಸಿಲು ಇಲ್ಲಾಂದರೆ ಲಟ್ಟಣಿಗೆ ಇಂದನೂ ಹೋಲ್ ಮಾಡ್ಕೋಬೋದು ನೋಡಿ. ಇವಾಗ ಇದೇ ಥರ ನಾನು ಎಲ್ಲ ಬಾಲುಷನೂ ರೆಡಿ ಮಾಡ್ಕೊಂಡಿದ್ದೀನಿ. ಈ ಕಡೆ ನಾನು ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ. ಇವಾಗ ಎಣ್ಣೆ ಕಾಯ್ದಿದೆ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳೋಣ. ಒಂದು ಹಿಟ್ಟು ಹಾಕಿದ್ದೀನಿ ನೋಡಿ, ಸ್ವಲ್ಪ ಹಿಟ್ಟು ಹಾಕಿದ್ದೀನಿ. ನಿಮಗೆ ಕಾಣಿಸ್ತಾ ಇದೆ ಇಲ್ವೋ, ಸ್ವಲ್ಪ ಸ್ವಲ್ಪ ಗುಳ್ಳೆ ಮೇಲ್ಮೇಲೆ ಬರ್ತಾ ಇದೆ ನೋಡಿ. ಸ್ಲೋ ಆಗಿ ಮೇಲೆ ಹಿಟ್ಟು ಬರಬೇಕು. ನಾವು ಹಿಟ್ಟು ಹಾಕಿದ ಮ್ಯಾಗೆ ಸ್ಲೋ ಆಗಿ ಮೇಲ್ಗಡೆ ಬರಬೇಕು. ಇವಾಗ ನೋಡಿ, ಇವಾಗ ಮೇಲ್ಗಡೆ ಬಂದಿದೆ ನೋಡಿ. ಇಷ್ಟು ಎಣ್ಣೆ ಕಾಯ್ದರೆ ಸಾಕು ನೋಡಿ. ನಾವು ಹಾಕಿದ್ರೆ ಸ್ಲೋ ಆಗಿ ಮೇಲ್ಗಡೆ ಬರಬೇಕು. ಇಷ್ಟೇ ಎಣ್ಣೆ ಕಾಯಿಸ್ಕೋಬೇಕು ನೋಡಿ. ಇವಾಗ ಒಂದೊಂದೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ನೋಡಿ. ಇವಾಗ ಎಷ್ಟು ಎಣ್ಣೆಯಲ್ಲಿ ಎಷ್ಟು ಹಿಡಿಯುತ್ತೋ ನೋಡಿ ಅಷ್ಟು ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಉಬ್ಬುತ್ತೆ, ಚೆನ್ನಾಗಿ ಉಬ್ಬಿ ಬರುತ್ತೆ ಬಾಲುಷ ಎಲ್ಲ. ಅದಕ್ಕೆ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಇವಾಗ ನೋಡಿ ಸ್ಲೋ ಆಗಿ ಗುಳ್ಳೆ ಬರ್ತಾಯಿದೆ ನೋಡಿ. ಇಷ್ಟು ಎಣ್ಣೆ ಕಾಯ್ದಿರಬೇಕು. ಬಾಲುಷ ಫ್ರೈ ಆಗೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಆದರೆ ತಾಳ್ಮೆಯಿಂದ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿ ಬಾಲುಷ ಬರುತ್ತೆ ನೋಡಿ. ಯಾಕಂದರೆ ಸ್ವಲ್ಪ ಲೇಟ್ ಆಗುತ್ತೆ, ಒಳಗಡೆ ಎಲ್ಲ ಚೆನ್ನಾಗಿ ಬೆನ್ ಬೆಂದರೆ ಚೆನ್ನಾಗಿರುತ್ತೆ, ಪಾಕ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ ನೋಡಿ. ಇವಾಗ ನೋಡಿ ಸ್ಲೋ ಆಗಿ ಮೇಲ್ಗಡೆ ಬರ್ತಾ ಇದೆ ನೋಡಿ. ಅಲ್ಲಿವರೆಗೂ ನಾವು ಚಮಚ ಏನು ಆಡಿಸ್ಬಾರ್ದು ಕೈ ನೋಡಿ, ಅದು ಅದ್ರದ್ದು ಅದನ್ನೇ ಮೇಲ್ಗಡೆ ಬರಬೇಕು ನೋಡಿ. ಇವಾಗ ಬರ್ತಾ ಇದ್ದಾವೆ. ಇವಾಗ ನೋಡಿ ಎಲ್ಲ ಮೇಲ್ಗಡೆ ಬಂದು ಬಂದಿದ್ದಾವೆ ನೋಡಿ. ಇವಾಗ ನಾವು ಒಂದು ಚಮಚ ತಗೊಂಡು ತಿರುಗಿಸ್ಬೇಕು ನೋಡಿ. ಇವಾಗ ನೋಡಿ ಸ್ವಲ್ಪ ಎಣ್ಣೆ ಇದು ಆಗ್ತಾಯಿದೆ, ಯಾಕಂದರೆ ನಾನು ಸ್ವಲ್ಪ ಕಾರ್ಜಿಕೆ ಮಾಡಿದ್ನಲ್ಲ, ಅದನ್ನು ಸ್ವಲ್ಪ ಎಣ್ಣೆ ಉಳಿದಿತ್ತು, ಅದು ಸ್ವಲ್ಪ ಮತ್ತೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಈ ಥರ ನಿಮಗೆ ಕಾಣ್ತಾ ಇದ್ದಿರ್ಬೋದು. ಇವಾಗ ನೋಡಿ ಚೆನ್ನಾಗಿ ಎರಡು ಸೈಡು ಲೋ ಫ್ಲೇಮಲ್ಲೇ ಇಟ್ಕೊಂಡು ಫುಲ್ ಕರಗಿಸ್ಬೇಕು ನೋಡಿ ನಾವು. ಇವಾಗ ನೋಡಿ ಇಷ್ಟು ಕಲರ್ ಚೇಂಜ್ ಆಗಿದೆ. ನಾನು ಐದು ನಿಮಿಷ ಆಯಿತು ಕರಗಿಸ್ಕೋತಾ ಇದ್ದೀನಿ. ಐದು ನಿಮಿಷ ಆದಮೇಲೆ ಇವಾಗ ಇಷ್ಟು ಕಲರ್ ಚೇಂಜ್ ಆಗಿದೆ ನೋಡಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ನಾವು ಸ್ವಲ್ಪ ತಾಳ್ಮೆ ಶಕ್ತಿ ಇಟ್ಕೊಂಡು ಕರಗಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಆಲ್ಮೋಸ್ಟ್ ರೆಡಿ ಆಗೋಕ್ಕೆ ಬಂದಿದೆ ಇದು. ಇವಾಗ ಇಷ್ಟು ಕಲರ್ ಚೇಂಜ್ ಆಗಿದೆ. ಇವಾಗ ಸಾಕು ನಮಗೆ ಇಷ್ಟು ಕಲರ್ ಚೇಂಜ್ ಆದರೆ. ಮತ್ತು ಬಾಲುಷನು ಚೆನ್ನಾಗಿ ಆಗಿದೆ ನೋಡಿ. ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಕರಗಿಸ್ಕೊಂಡ್ರೆ ಮೇಲ್ಗಡೆ ಕಲರ್ ಬರುತ್ತೆ, ಆದರೆ ಒಳಗಡೆ ಚೆನ್ನಾಗಿ ಬೆಂದಿರಲ್ಲ. ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಎಲ್ಲ ಬಾಲುಷನು ಕರಗಿಸ್ಕೋಬೇಕು ನೋಡಿ. ಇವಾಗ ರೆಡಿಯಾಗಿದೆ ನೋಡಿ. ಇನ್ನೊಂದು ಸ್ವಲ್ಪ ಇದಾವಲ್ಲ, ಅದನ್ನು ಎಲ್ಲ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ತೀನಿ ನೋಡಿ. ಇವಾಗ ನೋಡಿ ಫ್ರೆಂಡ್ಸ್, ಈ ಕಡೆ ಪಾಕನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಸ್ವಲ್ಪ ಗರಂ ಇದೆ, ಜಾಸ್ತಿ ಗರಂ ಏನಿಲ್ಲ, ಸ್ವಲ್ಪ ಒಂದು ಉಗುರು ಹಾಕಿದ್ರೆ ಉಗುರಿಗೆ ತ ಬಿಸಿ ತಾಗೋಟು ಗರಂ ಇದೆ ನೋಡಿ. ಇಷ್ಟು ಗರಂ ಇದ್ದರೆ ಸಾಕು ಪಾಕ. ಇವಾಗ ಒಂದೊಂದೇ ಎಲ್ಲ ಹಾಕ್ಕೊಂಡು ಕೆಳಗಡೆ ಮೇಲ್ಗಡೆ ಎಲ್ಲ ಮಾಡಿ ಎರಡು ನಿಮಿಷ ಪಾಕದಲ್ಲೇ ಇಡಬೇಕು. ಬೇಗನೆ ಹೀರ್ಕೊಳ್ಳುತ್ತೆ ನೋಡಿ, ಪಾಕನೂ ಲೇಟ್ ಆಗಲ್ಲ.
ಬೇಗನೆ ಮೇಲ್ಗಡೆ ಸ್ವಲ್ಪ ಸ್ವಲ್ಪ ಪಾಕ ಹಾಕಬೇಕು ನಾವು. ಹಾಕಿದ್ರೆ ಚೆನ್ನಾಗಿ ನೋಡಿ ನಿಮಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಲೇಯರ್ ಆಗಿ ಸೂಪರಾಗಿ ಬಂದಿದೆ. ಸಾಫ್ಟಾಗಿರುತ್ತೆ ನೋಡಿ, ತುಂಬ ಸಾಫ್ಟು, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಇವಾಗ ನೋಡಿ ಫೈನಲ್ಲಾಗಿ ಫೈನಲ್ ರಿಸಲ್ಟ್ ಎರಡು ನಿಮಿಷ ಆದಮೇಲೆ ತೆಗೆದು ನಾನು ಪ್ಲೇಟಲ್ಲಿ ಸರ್ವ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಲೇಯರ್ ಲೇಯರ್ ಆಗಿ ನಾವು ಹೊರಗಡೆಯಿಂದ ತಂದಿರೋ ಥರನೇ ಕಾಣ್ತಾ ಇದೆ ನೋಡಿ. ಪರ್ಫೆಕ್ಟಾಗಿ ನಾನು ಹೇಳಿರೋ ಅಳತೆಯಲ್ಲಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಬಾಲುಷೆ ರೆಡಿ ಆಗುತ್ತೆ ನೋಡಿ. ನೋಡ್ತಾ ಇದ್ದಿರ್ಬೋದು ನೀವು. ಒಳಗಡೆನೂ ತುಂಬ ಚೆನ್ನಾಗಿ ನೋಡಿ, ಒಳಗಡೆನೂ ರಸ ಎಲ್ಲ ತುಂಬ ಚೆನ್ನಾಗಿ ಹೀರ್ಕೊಂಡಿದೆ, ತುಂಬ ಚೆನ್ನಾಗಾಗುತ್ತೆ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದ. Thank you.